ಸರ್, ಈಗ ಹುಬ್ಳಿಲಿ ಒಂದು ಇನ್ಸಿಡೆಂಟ್ ಆಗಿದೆ. ಆ, ಮಹಿಳೆಯನ್ನ ವಿವಸ್ತ್ರಗೊಳಿಸಿ ಹಲ್ಲೆ ಮಾಡಿದ್ದಾರೆ ಪೊಲೀಸರು ಅಂತ ಒಂದು ಆರೋಪ ಕೇಳಿಬಂದಿದೆ. ಬಿಜೆಪಿ ಕಾರ್ಯಕರ್ತೆ ಆ ಲೇಡಿ.
ಹ್ಞೂ
ಪೊಲೀಸರು ಹೇಳ್ತಿದ್ದಾರೆ ಇಲ್ಲ ನಾವು ಮಾಡಿಲ್ಲ, ಅವ್ರಿಗೆ ಅವರೇ ಮಾಡಿ ಆ ಆರೋಪ ಮಾಡ್ತಿದ್ದಾರೆ ಅಂತ ಅವ್ರು ಹೇಳ್ತಿದ್ದಾರೆ. ಬಟ್ ಲೇಡಿ ಹೇಳ್ತಿರೋದು ಮಾಡಿದ್ದಾರೆ ಅಂತ.
ನನಗೆ ವಿಷಯ ಅದು ಗೊತ್ತಿಲ್ಲ ಬ್ರದರ್. ಈ ಕ್ಯಾಬಿನೆಟ್ ಮುಗಿಸ್ಕೊಂಡು ಬಂದಿದ್ದೀನಿ, ಈಗ ನನ್ನ ಗಮನಕ್ಕೆ ತಂದಿದ್ದೀರಿ. ವಿಷಯ ತಿಳಿದು ನಾನು ಆ್ಯಕ್ಚುಲಿ ಅದಕ್ಕೆ ಏನು ಹೇಳೋ ಪ್ರತಿಕ್ರಿಯೆ ಕೊಡಬೇಕು ಕೊಡ್ತೀನಿ ಬ್ರದರ್, ವಿಷಯ ತಿಳ್ಕೊಂಡ್ಮೇಲೆ.
ಮೊನ್ನೆ ವಿಜಯೇಂದ್ರ ಅವರು ಒಂದು ಹೇಳಿಕೆ ಕೊಟ್ಟಿದ್ದಾರೆ, ಸ್ವಂತ ಬಲದಿಂದ ನಾವು ನೆಕ್ಸ್ಟ್ ಚುನಾವಣೆಯಲ್ಲಿ ಅಧಿಕಾರಕ್ಕೆ.
ಏನು ಅಲ್ಲ, ಈಗಿನ ಪರಿಸ್ಥಿತಿನಲ್ಲಿ ಆ ವಾತಾವರಣ ಇದೆ ಅನ್ನೋ ಹಿನ್ನೆಲೆಯಲ್ಲಿ ಹೇಳಿದ್ದಾರೆ. ಸ್ವಂತ ಬಲದಿಂದ ಬರ್ತೀನಿ ಅಂತ ಅವರು ಹೇಳಿದರು. ಮೈತ್ರಿಯ ಒಂದು ಸಂಘಟನೆ ಒಂದೇನಿದೆ, ಮೈತ್ರಿಯ ಒಂದು ಜೊತೆಯಲ್ಲಿ ನಾವು ಹೋದರು ನೂರ ನಲವತ್ತು ಬಿ ಜೆ ಪಿನೇ ಗೆಲ್ತಕ್ಕಂಥ ಒಂದು ವಾತಾವರಣ ಇದೆ ಅಂತ ಹೇಳ್ಕೊಂಡಿರ್ಬೋದು. ಅದಕ್ಕೇನು ದೊಡ್ಡ ವ್ಯಾಖ್ಯಾನ ನಾವು ಮಾಡೋ ಅವಶ್ಯಕತೆ ಇಲ್ಲ.
ಮತ್ತೆ ಸ್ಥಳೀಯ ಸಂಸ್ಥೆಗಳಲ್ಲಿ ಮೈತ್ರಿ ಇಲ್ಲ ಅಂತ
ನೋಡೋಣ, ಅದು ದೊಡ್ಡವರು ಹೇಳಿದ್ದಾರೆ.
ದೊಡ್ಡವರೇನು?
ಸ್ಥಳೀಯ ಸಂಸ್ಥೆಯಲ್ಲಿ ಕೆಲವು ಸಮಸ್ಯೆಗಳಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಹೇಳ್ಕೊಂಡಿರ್ಬೋದು. ಆದರೆ ನಮ್ಮ ಮುಂದೆ ಇನ್ನೂ ಆ ರೀತಿಯ ಯಾವುದೇ ರೀತಿಯಲ್ಲಿ ಏನು ತೀರ್ಮಾನ ಅಂತಕ್ಕಂಥದ್ದು ತೀರ್ಮಾನಕ್ಕೆ ಬಂದಿಲ್ಲ. ನಾವು ಎರಡೂ ಪಕ್ಷಗಳು ಕೂತು ಚರ್ಚೆ ಮಾಡಿ ಅಂತಿಮವಾದ ನಿರ್ಣಯ ಮಾಡ್ತೀವಿ.
ಸರ್, Siddaramaiah ಅವರು ಮತ್ತೊಂದ್ಸಲ ಹೇಳಿದ್ದಾರೆ, ಐದು ವರ್ಷನೂ ನಾನೇ ಮುಖ್ಯಮಂತ್ರಿ ಆಗಿರ್ತೀನಿ ಅಂತ.
ಇರಲಿ, ನನಗೆ ಅದರ ಬಗ್ಗೆ ಅವ್ರು ಯಾವ ಐದು ವರ್ಷ ಇರ್ತಾರೋ ಮತ್ತಿನ್ನೂ ಐದು ವರ್ಷ ಆದಮೇಲೆ ಅವರೇ ಮುಂದುವರಿತಾರೋ ಅವ್ರಿಗೆ ಸೇರಿದ್ದು.
ಅಲ್ಲ, ದಾಖಲೆ ರಾಮಯ್ಯ ಈಗ ಸಂಪೂರ್ಣ ಅವಧಿ ರಾಮಯ್ಯ ಆಗ್- ಆಗಿರ್ತೀನಿ ಅನ್ನೋ ಅರ್ಥದಲ್ಲಿ ಅವ್ರ ಕಾರ್ಯಕರ್ತರು ಹೇಳಿದ್ರೆ ಅವರು ಹೇಳಿದ್ದಾರೆ.
ದಾಖ ದಾಖಲೆ ಅಂತಕ್ಕಂಥದ್ದೇನಿದೆ ಅದರ ಬಗ್ಗೆ ನಾನು ಮಹತ್ವ ಕೊಡಲ್ಲ. ಎಷ್ಟು ದಿವಸ ಇದ್ದರು ಅನ್ನೋದು ಮುಖ್ಯ ಅಲ್ಲ, ಆ ಇದ್ದಂಥ ದಿನದಲ್ಲಿ ಏನು ಒಳ್ಳೆ ಕೆಲಸ ಮಾಡಿದರೆ ಅದು ಮುಖ್ಯ. ಆ ದಾಖಲೆ ಬೇಕು. ಆ ದಾಖಲೆಯಲ್ಲಿ ಝೀರೋ ಇದ್ದು ಎಷ್ಟು ದಿವಸ ಇದ್ದರೆ ತಾನೇ ಏನು ಉಪಯೋಗ?
ಸರ್, ಈಗ ಹುಬ್ಳಿಲಿ ಒಂದು ಇನ್ಸಿಡೆಂಟ್ ಆಗಿದೆ. ಆ, ಮಹಿಳೆಯನ್ನ ವಿವಸ್ತ್ರಗೊಳಿಸಿ ಹಲ್ಲೆ ಮಾಡಿದ್ದಾರೆ ಪೊಲೀಸರು ಅಂತ ಒಂದು ಆರೋಪ ಕೇಳಿಬಂದಿದೆ. ಬಿಜೆಪಿ ಕಾರ್ಯಕರ್ತೆ ಆ ಲೇಡಿ.
ಹ್ಞೂ
ಪೊಲೀಸರು ಹೇಳ್ತಿದ್ದಾರೆ ಇಲ್ಲ ನಾವು ಮಾಡಿಲ್ಲ, ಅವ್ರಿಗೆ ಅವರೇ ಮಾಡಿ ಆ ಆರೋಪ ಮಾಡ್ತಿದ್ದಾರೆ ಅಂತ ಅವ್ರು ಹೇಳ್ತಿದ್ದಾರೆ. ಬಟ್ ಲೇಡಿ ಹೇಳ್ತಿರೋದು ಮಾಡಿದ್ದಾರೆ ಅಂತ.
ನನಗೆ ವಿಷಯ ಅದು ಗೊತ್ತಿಲ್ಲ ಬ್ರದರ್. ಈ ಕ್ಯಾಬಿನೆಟ್ ಮುಗಿಸ್ಕೊಂಡು ಬಂದಿದ್ದೀನಿ, ಈಗ ನನ್ನ ಗಮನಕ್ಕೆ ತಂದಿದ್ದೀರಿ. ವಿಷಯ ತಿಳಿದು ನಾನು ಆ್ಯಕ್ಚುಲಿ ಅದಕ್ಕೆ ಏನು ಹೇಳೋ ಪ್ರತಿಕ್ರಿಯೆ ಕೊಡಬೇಕು ಕೊಡ್ತೀನಿ ಬ್ರದರ್, ವಿಷಯ ತಿಳ್ಕೊಂಡ್ಮೇಲೆ.
ಮೊನ್ನೆ ವಿಜಯೇಂದ್ರ ಅವರು ಒಂದು ಹೇಳಿಕೆ
ಹಾಂ.
ಏನು
ಕೊಟ್ಟಿದ್ದಾರೆ, ಸ್ವಂತ ಬಲದಿಂದ ನಾವು ನೆಕ್ಸ್ಟ್ ಚುನಾವಣೆಯಲ್ಲಿ ಅಧಿಕಾರಕ್ಕೆ.
ಅಲ್ಲ, ಈಗಿನ ಪರಿಸ್ಥಿತಿನಲ್ಲಿ ಆ ವಾತಾವರಣ ಇದೆ ಅನ್ನೋ ಹಿನ್ನೆಲೆಯಲ್ಲಿ ಹೇಳಿದ್ದಾರೆ. ಸ್ವಂತ ಬಲದಿಂದ ಬರ್ತೀನಿ ಅಂತ ಅವರು ಹೇಳಿದರು. ಮೈತ್ರಿಯ ಒಂದು ಸಂಘಟನೆ ಒಂದೇನಿದೆ, ಮೈತ್ರಿಯ ಒಂದು ಜೊತೆಯಲ್ಲಿ ನಾವು ಹೋದರು ನೂರ ನಲವತ್ತು ಬಿ ಜೆ ಪಿನೇ ಗೆಲ್ತಕ್ಕಂಥ ಒಂದು ವಾತಾವರಣ ಇದೆ ಅಂತ ಹೇಳ್ಕೊಂಡಿರ್ಬೋದು. ಅದಕ್ಕೇನು ದೊಡ್ಡ ವ್ಯಾಖ್ಯಾನ ನಾವು ಮಾಡೋ ಅವಶ್ಯಕತೆ ಇಲ್ಲ.
ಮತ್ತೆ ಸ್ಥಳೀಯ ಸಂಸ್ಥೆಗಳಲ್ಲಿ ಮೈತ್ರಿ ಇಲ್ಲ ಅಂತ.
ನೋಡೋಣ, ಅದು ದೊಡ್ಡವರು ಹೇಳಿದ್ದಾರೆ.
ದೊಡ್ಡವ್ರೇನು
ಸ್ಥಳೀಯ ಸಂಸ್ಥೆಯಲ್ಲಿ ಕೆಲವು ಸಮಸ್ಯೆಗಳಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಹೇಳ್ಕೊಂಡಿರ್ಬೋದು. ಆದರೆ ನಮ್ಮ ಮುಂದೆ ಇನ್ನೂ ಆ ರೀತಿಯ ಯಾವುದೇ ರೀತಿಯಲ್ಲಿ ಏನು ತೀರ್ಮಾನ ಅಂತಕ್ಕಂಥದ್ದು ತೀರ್ಮಾನಕ್ಕೆ ಬಂದಿಲ್ಲ. ನಾವು ಎರಡೂ ಪಕ್ಷಗಳು ಕೂತು ಚರ್ಚೆ ಮಾಡಿ ಅಂತಿಮವಾದ ನಿರ್ಣಯ ಮಾಡ್ತೀವಿ.
ಸರ್, Siddaramaiah ಅವರು ಮತ್ತೊಂದ್ಸಲ ಹೇಳಿದರೆ ಐದು ವರ್ಷನೂ ನಾನೇ ಮುಖ್ಯಮಂತ್ರಿ ಆಗಿರ್ತೀನಿ.
ಇರಲಿ, ನನಗೆ ಅದ್ರ ಬಗ್ಗೆ ಅವ್ರು ಯಾವ ಐದು ವರ್ಷ ಇರ್ತಾರೋ ಮತ್ತಿನ್ನೂ ಐದು ವರ್ಷ ಆದಮೇಲೆ ಅವರೇ ಮುಂದುವರಿತಾರೋ ಅವ್ರಿಗೆ ಸೇರಿದ್ದು.
ಅಲ್ಲ, ದಾಖಲೆ ರಾಮಯ್ಯ ಈಗ ಸಂಪೂರ್ಣ ಅವಧಿ ರಾಮಯ್ಯ ಆಗ್- ಆಗಿರ್ತೀನಿ ಅನ್ನೋ ಅರ್ಥದಲ್ಲಿ ಅವ್ರ ಕಾರ್ಯಕರ್ತರು ಹೇಳಿದ್ರೆ ಅವರು ಹೇಳಿದ್ದಾರೆ.
ದಾಖ ದಾಖಲೆ ಅಂತಕ್ಕಂಥದ್ದೇನಿದೆ ಅದರ ಬಗ್ಗೆ ನಾನು ಮಹತ್ವ ಕೊಡಲ್ಲ. ಎಷ್ಟು ದಿವಸ ಇದ್ದರು ಅನ್ನೋದು ಮುಖ್ಯ ಅಲ್ಲ, ಆ ಇದ್ದಂಥ ದಿನದಲ್ಲಿ ಏನು ಒಳ್ಳೆ ಕೆಲಸ ಮಾಡಿದರೆ ಅದು ಮುಖ್ಯ. ಆ ದಾಖಲೆ ಬೇಕು. ಆ ದಾಖಲೆಯಲ್ಲಿ ಝೀರೋ ಇದ್ದು ಎಷ್ಟು ದಿವಸ ಇದ್ದರೆ ತಾನೇ ಏನು ಉಪಯೋಗ?